ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಸಂತ ಮರಿಯ ಮಗ್ದಲೇನಮ್ಮನವರ ಅನನ್ಯ ಭಕ್ತಾದಿಗಳೇ, ಡೊಲರೆಸ್ ಹಾರ್ತ್ ಈಕೆ ಪ್ರಸಿದ್ಧ ಹಾಲಿವುಡ್ ನಟಿ. ಹಾಲಿವುಡ್ ಅಂತ ಹೇಳಿದ್ರೆ ನಮ್ಗೆ ವಿಶ್ವದಲ್ಲಿಯೇ ಆಸ್ಕರ್ ಪ್ರಶಸ್ತಿಯನ್ನ ಅತಿ ಹೆಚ್ಚು ಪಡೆದುಕೊಳ್ಳುವಂತ ಇದ್ದದು. ನಮ್ಮದು ನಮ್ಮದು ಸ್ಯಾಂಡಲ್ವುಡ್ ಅಂತ ಕರೀತಾರೆ ಕರ್ನಾಟಕದಲ್ಲಿ, ಇಲ್ಲಿ ತಮಿಳುನಾಡಿಗೆ ಬಂದ್ರೆ ತಾಲಿವುಡ್ ಅಂತ ಕರೀತಾರೆ. ಆ ರೀತಿಯಲ್ಲಿ ಹಾಲಿವುಡ್ ಪ್ರಸಿದ್ಧ ನಟಿ ಡೊಲರೆಸ್ ಹಾರ್ತ್. ಈ ಡೊಲರೆಸ್ ಹಾರ್ತ್ ಎಲ್ವಿಸ್ ಪ್ರೆಸ್ಲಿ ಎನ್ನುವಂತಹ ಸಿನಿಮಾ ನಟನ ಜೊತೆಗೆ, ಎಲ್ವಿಸ್ ಪ್ರೆಸ್ಲಿ ಹೇಗೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದ ಹಾಗೆ, ಅವ್ರ ಜೊತೆಗೆ ನಟನೆ ಮಾಡಿದ್ರೆ ಸಾಕು ಅವರು ಪ್ರಖ್ಯಾತರಾಗ್ಬಿಡ್ತಾರೆ. ಅಂಥದ್ರಲ್ಲಿ ಈ ಡೊಲರೆಸ್ ಹಾರ್ತ್ ಎಲ್ವಿಸ್ ಪ್ರೆಸ್ಲಿಯ ಜೊತೆಗೆ ಒಂದು ಸಿನಿಮಾ ಅಲ್ಲ, ಅನೇಕ ಸಿನಿಮಾಗಳನ್ನ ಮಾಡ್ತಾಳೆ. ಮಾಡಿದಂಥ ಏಕೈಕ ನಟಿ. ಏನಾಗುತ್ತೆ, ಡೊಲರೆಸ್ ಹಾರ್ತ್ ಈಕೆ ಇಟಲಿ ದೇಶಕ್ಕೆ ಪ್ರಯಾಣ ಮಾಡ್ತಾಳೆ. ಅಲ್ಲಿ ಸಂತ ಕ್ಲಾರಾ ಇವರ ಒಂದು ಪಾತ್ರವನ್ನ ಅವ್ರು ಮಾಡಬೇಕು, ಸೇಂಟ್ ಕ್ಲೇರ್. ಆ ಪಾತ್ರವನ್ನ ಮಾಡೋದಕ್ಕೆ ಬಂದಾಗ ಇಷ್ಟೊಂದು ಪ್ರಸಿದ್ಧವಾದ ನಟಿ ಆಗಿರುವುದರಿಂದ ಆಗ ವಿಶ್ವಗುರುಗಳಾಗಿದ್ದಂಥವರು ಜಾನ್ ಇಪ್ಪತ್ತ ಮೂರು, ಜಾನ್ ಇಪ್ಪತ್ತ ಮೂರು, ಇಪ್ಪತ್ತ ಮೂರನೇ ಅರುಳಪ್ಪರು ವಿಶ್ವಗುರುಗಳಾಗಿರ್ತಾರೆ. ಯಾರೋ ಹೇಳ್ತಾರೆ, ಈ ಸಿನಿಮಾ ನಟಿ, ಪ್ರಸಿದ್ಧ ಸಿನಿಮಾ ನಟಿ ಡಾಲರೆಸ್ ಹಾರ್ತ್ ರೋಮ್ ನಗರಕ್ಕೆ ಬಂದಿದ್ದಾರೆ, ನಿಮ್ಮನ್ನ ಅವರು ಭೇಟಿ ಮಾಡ್ಬೇಕಂತೆ ಅಂತ ಹೇಳಿದಾಗ ವಿಶ್ವಗುರುಗಳು ಹೇಳ್ತಾಳೆ, ಆಕೆ ಕಥೋಲಿಕಳಾಗಿರ್ತಾಳೆ, ಆದ್ದರಿಂದ ನನ್ನ ಮಗಳು ಆಕೆ ನನ್ನನ್ನು ಬಂದು ಸಂಧಿಸಲಿ, ನನ್ನ ಮಗಳು ಆಕೆ ಬಂದು ನನ್ನನ್ನು ಆಕೆ ಸಂಧಿಸಲಿ ಅಂತ ಹೇಳ್ತಾರೆ. ವಿಶ್ವಗುರುಗಳನ್ನ ನೋಡೋದಕ್ಕೆ ಡೊಲರೆಸ್ ಹಾರ್ತ್ ಹೋದಾಗ ಆಕೆ ತನ್ನ ಬಗ್ಗೆ ಹೇಳ್ಕೊಳ್ತಾಳೆ, ನಾನು ಸಂತ ಕ್ಲಾರಮ್ಮನವರ, ನೋಡಿ ಎಂತ ಮಾತು, ಸಂತ ಕ್ಲಾರಮ್ಮನವರ ಪಾತ್ರವನ್ನ ನಟಿಸುವುದಕ್ಕಾಗಿ ಬಂದಿದ್ದೇನೆ ಅಂತ ಹೇಳಿದಾಗ ಅಲ್ಲಿದಂತ ವಿಶ್ವಗುರುಗಳು ಹೇಳ್ತಾರೆ, ತೂ ಸೈ ಕ್ಯಾರ, ನೀನೇ ಆ ಸಂತ ಕ್ಲಾರಮ್ಮನವರು, ನೀನೇ ಆ ಸಂತ ಕ್ಲಾರಮ್ಮನವರು ಅಂತ ಹೇಳಿದಾಗ ಡಾಲರೆಸ್ ಹಾರ್ಟ್ಗೆ ಹೃದಯದಲ್ಲಿ ಗರಬಡದ ಹಾಗೆ ಆಗುತ್ತೆ. ಈ ಹೆಣ್ಣು ಮಗಳು ಅಷ್ಟೊಂದು ಪ್ರಖ್ಯಾತ ನಟಿಯಾಗಿದ್ದರೂ ಕೂಡ ಆಕೆಗೆ ಅನಿಸುತ್ತೆ, ನಾನು ಯಾಕೆ ಒಬ್ಬ ಸಂತಳಾಗಕೂಡದು, ನಾನು ಯಾಕೆ ಒಬ್ಬ ಸಂತಳಾಗಕೂಡದು ಅಂತ ಹೇಳಿ ಆಲೋಚನೆಯನ್ನ ಮಾಡ್ತಾಳೆ. ಆ ಸಿನಿಮಾವನ್ನ ಮುಗಿಸಿದ ತಕ್ಷಣ ಆಕೆ ಕಾನ್ವೆಂಟನ್ನ ಸೇರ್ತಾಳೆ. ಕಾನ್ವೆಂಟನ್ನ ಸೇರಿ ಒಬ್ಬ ಧರ್ಮ ಭಗಿನಿ ಆಗ್ತಾಳೆ. ಸಿಸ್ಟರ್ ಡಾಲರೆಸ್ ಹಾರ್ಟ್ ಐವತ್ತು ವರ್ಷಗಳ ಕಾಲ ಧರ್ಮ ಭಗಿನಿಯಾಗಿ ಸೇವೆ ಸಲ್ಲಿಸಿದಾಗ ಗೋಲ್ಡನ್ ಜೂಬಿಲಿ ಆಚರಣೆ ಆಗುತ್ತೆ. ಆ ಸಂದರ್ಭದಲ್ಲಿ ತನ್ನ ಆತ್ಮಕಥೆಯನ್ನ ಆಕೆ ಬರಿತಾಳೆ. ಆ ಆತ್ಮಕಥೆಯ ಹೆಸರು ಏನು ಅಂತ ಹೇಳಿದ್ರೆ the ear of the heart. The ear of the heart, ಹೃದಯದ ಕಿವಿ. ನೋಡಿ, ಹೃದಯಕ್ಕೊಂದು ಕಿವಿ ಇರುತ್ತಂತೆ. ಆ ಕಿವಿಯನ್ನ ಯಾರಲ್ಲಿ ನಾವು ನೋಡ್ತೇವೆ? ಹೃದಯಕ್ಕೊಂದು ಕಿವಿ. The ear of the heart, an actress's journey, an actress's journey from the Hollywood to the holy vows. An actress's journey from the Hollywood to the holy vows. ಆ ಒಂದು ವೃತದೆಡೆಗೆ ಒಬ್ಬ ಹಾಲಿವುಡ್ ನಟಿಯ ಪಯಣ ಅಂತ ಹೇಳಿ ಸುಂದರವಾದ ಪುಸ್ತಕವನ್ನ ಬರೆದಿದ್ದಾರೆ. ಪ್ರಿಯರೇ, ಇವತ್ತು ಕೂಡ ಏನಾದ್ರೂ ನಿಮಗೆ ಸಮಯ ಸಿಕ್ಕಿದ್ರೆ, ಇಲ್ಲಿ ಸಿಗೋಲ್ಲ, ಯಾಕಂದ್ರೆ ಯಾವ ನೆಟ್ವರ್ಕ್ ಅವೈಲೇಬಲ್ ಇಲ್ಲ, ಹೋಗ್ಬಿಟ್ಟು ನೋಡಿ ಆಕೆಯ ಸಂದರ್ಶನವನ್ನ. ಇವತ್ತು ಕೂಡ ಮದರ್ ಡಾಲರೆಸ್ ಹಾರ್ಟ್ ಬದುಕಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದೇವರ ಕರೆ ಎನ್ನುವಂಥದ್ದು ಯಾವ ವ್ಯಕ್ತಿಗೆ ಯಾವಾಗ ಹೇಗೆ ಬರುತ್ತದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಕೆಲವರಿಗೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ದೊರಕಬಹುದು. ಕೆಲವರು ಅನೇಕ ಪಾಪಗಳನ್ನ ಮಾಡಿದ ನಂತರ ಪುಣ್ಯದ ಫಲವಾಗಿ ದೊರೆತಿರಬಹುದು. ಸಂತ ಅಗಸ್ಟಿನರ ರೀತಿಯಲ್ಲಿ ಅವರು ಎಂತಹ ಜೀವನವನ್ನ ನಡೆಸ್ತಾ ಇದ್ರು. ಆದರೆ ಸಂತ ಮೋನಿಕಾ ಇವರ ಕಣ್ಣೀರಿನ ಫಲವಾಗಿ ಸಂತ ಅಗಸ್ಟಿನರು ಏರ್ಪಡ್ತಾರೆ, ದೇವರ ಕರೆಗೆ ಹೋಗೊಡ್ತಾರೆ. ಅದಕ್ಕಾಗಿಯೇ ಈ ದೇವರ ಕರೆ ಎನ್ನುವಂಥದ್ದು ವಿಶಿಷ್ಟವಾದದು, ಈ ದೇವರ ಕರೆ ಎನ್ನುವಂಥದ್ದು ವಿಚಿತ್ರವಾದದು. ಇದನ್ನ ಪಡೆದುಕೊಂಡಂತಹ ನೀವು ನಾವೆಲ್ಲರೂ ಭಾಗ್ಯವಂತರಾಗಿದ್ದೇವೆ. ಆ ದೇವರ ಕರೆಯನ್ನು ಒಬ್ಬ ವ್ಯಕ್ತಿ ಹೊಂದಬೇಕು ಅಂತ ಹೇಳಿದಾಗ ಆತನಲ್ಲಿ ಇರಬೇಕಾದಂಥ ಅಂಶಗಳು ಏನು ಎನ್ನುವುದನ್ನ ನಮಗೆ ತಿಳಿಯಪಡಿಸುವಂತ ಅತಿ ಮುಖ್ಯ ವ್ಯಕ್ತಿಯಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ ಸಂತ ಮರಿಯ ಮಗ್ದಲೇನಮ್ಮನವರು. ಸಂತ ಮರಿಯ ಮಗ್ದಲೇನ ಎಂದ ತಕ್ಷಣ ನಮ್ಮ ಕಣ್ಣಿಗೆ ಗೋಚರವಾಗುವಂಥದ್ದು ಒಬ್ಬ ವ್ಯಭಿಚಾರ ಮಾಡಿದಂಥ ಮಹಿಳೆ ಯೇಸುವಿನಿಂದ ಪರಿವರ್ತನೆ ಆಗಿದ್ದಾರೆ ಅಂತ ಹೇಳಿ.
ಏಳು ದೆವ್ವಗಳನ್ನ ದೇವದ ದೇಹದಲ್ಲಿ ಇಟ್ಟುಕೊಂಡಂತಹ ಮಹಿಳೆ ಬಿಡುಗಡೆ ಹೊಂದಿ ಆಕೆ ಸಂತಳಾದಳು ಎನ್ನುವಂಥದ್ದು. ಇದೆಲ್ಲದು ನಿಜ ಒಂದು ಅರ್ಥದಲ್ಲಿ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು, ಹೇಗೆ ಆಂಗ್ಲ ಭಾಷೆಯಲ್ಲಿ ಒಂದು ಮಾತಿದೆಯೋ, ever every sinner has a past, future, and every saint has a past ಅಂತ ಹೇಳಿ. ಪ್ರತಿಯೊಬ್ಬ ಸಂತನಿಗೂ ಕೂಡ ಒಂದು ಹಿನ್ನೆಲೆ ಇದೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬ ಪಾಪಿಗೂ ಕೂಡ ಒಂದು ಭರವಸೆ ಇದೆ ಅಂತೇಳಿ. ಆ ಭರವಸೆಯ ದ್ಯೋತಕವಾಗಿ ನಮ್ಮ ಕಣ್ಣ ಮುಂದೆ ಕಂಗೊಳಿಸುವಂಥವರು ಸಂತ ಮರಿಯ ಮಗ್ದಲೇನಮ್ಮನವರು. ಯೇಸುವನ್ನ ಅವರು ಸ್ಪರ್ಶಿಸಿದಾಗ, ಯೇಸು ಅವರನ್ನ ಸ್ಪರ್ಶಿಸಿದಾಗ ಆದಂತಹ ಬದಲಾವಣೆ ಏನಿದೆ, ಆ ಬದಲಾವಣೆ ಕೊನೆಯವರೆಗೆ ಉಳಿದುಕೊಳ್ಳುವಂತಹ ಬದಲಾವಣೆ. ಅದನ್ನು ನಾವು ನೆನ್ಪಿಟ್ಕೊಳ್ಬೇಕು. ನಾವು ಅನೇಕ ಸಾರಿ ಇಂತಹ ದೊಡ್ಡ ಪುಣ್ಯಕ್ಷೇತ್ರಗಳಿಗೆ ಬರ್ತೇವೆ. ನಾನು ಶಿವಮೊಗ್ಗದ ಶಿಕಾರಿಪುರ ಹರಿಹರೆಲ್ಲ ದಾಟ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಇವತ್ತು ಪ್ರಬೋಧನೆ ಕೊಡೋದಕ್ಕೆ. ಅದೇ ರೀತಿಯಲ್ಲಿ ನಾನು ನೋಡ್ತಾ ಇದ್ದೆ, ಯಾವುದು ಹೊಸೂರಿನ ಬಳಿಯಲ್ಲಿ ಇಂಥ ಪುಣ್ಯಕ್ಷೇತ್ರಕ್ಕೆ ನಿನ್ನೆ ಹೋದಾಗ ಅಲ್ಲಿ ಬರ್ತಾ ಇದ್ದವರು ಅಂತವರೆಲ್ಲ ಹೇಳ್ತಾ ಇದ್ರು, ಫಾದರ್ ನಾವೆಲ್ಲ ಬೆಂಗಳೂರಿನಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಸೇಲಂನ ಈ ಮಧ್ಯಂಪಟ್ಟಿಯಲ್ಲಿ ಇರುವಂತಹ ಸಂತ ಮರಿಯ ಮಗ್ದಲೇನವರ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ. ಈ ಹೆಸರೇ ಕೇಳಿರ್ಲಿಲ್ಲ ನಾನು. ಬಂದು ನೋಡಿದಾಗ ಅನ್ಸ್ತು, ಎತ್ತಣದ ಮಾಮರ ಎತ್ತಣದ ಕೋಗಿಲೆ, ಎತ್ತಣದ ಮಾಮರ ಎತ್ತಣದ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ. ಎತ್ತಣದ ಕರ್ನಾಟಕ, ಎತ್ತಣದ ತಮಿಳುನಾಡು, ವೇಳಾಂಗಣಿ ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೋದು ಖಂಡಿತವಾಗ್ಲು, ಎಲ್ಲರಿಗೂ ಸೇರಿರೋ ಪುಣ್ಯಕ್ಷೇತ್ರ. ಇಂತಹ ಒಂದು ಹಳ್ಳಿಗೆ ಜನ ಸಾಗರೋಪಾದಿಯಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ಯಾರನ್ನ ನೋಡೋದಕ್ಕೆ ಬರ್ತಾರೆ? ಸಂತ ಮರಿಯ ಮಗ್ದಲೇನಮ್ಮನವಳನ್ನು. ಆಕೆ ಇಲ್ಲಿದ್ದುಕೊಂಡು ಒಬ್ಬ ಜೀವಿಸುವ ತಾಯಿಯಾಗಿ ಅದ್ಭುತವನ್ನ ಮಾಡ್ತಾ ಇದ್ದಾರೆ ನಮ್ಮ ಜೀವನದಲ್ಲಿ. ನಮ್ಮಲ್ಲಿರುವಂತಹ ದುಷ್ಟತನಗಳನ್ನು ನಾವು ಬಿಟ್ಟು ಬಾಳಬೇಕು ಎನ್ನುವುದನ್ನ ತೋರ್ಪಡಿಸುವುದಕ್ಕಾಗಿ ಆಕೆ ಈ ಸ್ಥಳದಲ್ಲಿದ್ದಾಳೆ. ಅದಕ್ಕಾಗಿ ನಾವು ಹುಡ್ಕೊಂಡು ಬಂದಿದ್ದೇವೆ. ನಮಗಾಗಿ ಮಾತ್ರವಲ್ಲ, ನಮ್ಮ ಕುಟುಂಬಕ್ಕಾಗಿ, ನಮಗಾಗಿ ಮಾತ್ರವಲ್ಲ, ನಮ್ಮ ಮಕ್ಕಳಿಗಾಗಿ, ನಮಗಾಗಿ ಮಾತ್ರವಲ್ಲ, ನಮ್ಮ ನೆರೆಹೊರೆಯವರಿಗಾಗಿ ಪ್ರಾರ್ಥಿಸಲು ಈ ಸ್ಥಳಕ್ಕೆ ನಾವು ಧಾವಿಸಿ ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಂತ ವಿಚಾರ ಏನು ಅಂತ ಹೇಳಿದ್ರೆ, ಮರಿಯ ಮಗ್ದಲೇನಮ್ಮನೋಳನ್ನ ಪ್ರಭು ಯೇಸು ಕ್ರಿಸ್ತರು ಕರೆದ ನಂತರ ಆಕೆಯ ಜೀವನ ಶೈಲಿ ಎಲ್ಲಿ ಇರುತ್ತದೆ, ಯಾವ ರೀತಿಯಲ್ಲಿ ಇರುತ್ತದೆ ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯೇಸು ಕ್ರಿಸ್ತರನ್ನ ಹಿಂಬಾಲಿಸ್ತಾ ಇದ್ದಂತಹ ಮಹಿಳೆಯರಲ್ಲಿ ಪ್ರಥಮರು ದೇವಮಾತೆ ಮರಿಯಮ್ಮನವರು. ಅವರನ್ನ ಬಿಟ್ಟರೆ ಮಗ್ದಲದ ಮರಿಯ. ಯಾವಾಗಲೂ ಅವ್ರ ಜೊತೆಗೆ ಸಾಕ್ತಾನೇ ಇರ್ತಾರೆ.
ಪ್ರಭು ಯೇಸುವಿನ ಕಷ್ಟದಲ್ಲಿ, ಪ್ರಭು ಯೇಸುವಿನ ನೋವಿನಲ್ಲಿ ಅವರ ಯಾತನೆಯನ್ನ ಅನುಭವಿಸಬೇಕಾದರೂ ಕೂಡ ಮಗ್ದಲದ ಮರಿಯ ಅವರ ಜೊತೆಗಿರ್ತಾಳೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಶಿಲುಬೆಯ ಮೇಲೆ ಪ್ರಭು ಯೇಸು ಕ್ರಿಸ್ತರು ಪ್ರಾಣವನ್ನ ಅರ್ಪಿಸಬೇಕಾದ್ರೂ ಕೂಡ ಶಿಷ್ಯರೆಲ್ಲರೂ ಕೂಡ ಗುಡುಗುಡು ಗುಡುಗುಡು ಅಂತ ಓಡೋಗ್ಬಿಡ್ತಾರೆ. ಆದರೆ ಮಗ್ದಲದ ಮರಿಯ ದೇವಮಾತೆ ಮರಿಯಮ್ಮನವರ ಜೊತೆಗೆ ಇದ್ದು ಅವರಿಗೆ ಸಹಾಯವನ್ನ ಮಾಡ್ತಾ ಇರ್ತಾರೆ. ಅದು ಎಲ್ಲಿಯವರೆಗೆ ನಡೆಯುತ್ತೆ ಅಂತ ಹೇಳಿದ್ರೆ, ಸರಿ, ಇದೆಲ್ಲ ಮುಕ್ತಾಯ ಆಯ್ತು, ಎಲ್ಲ ಮುಕ್ತಾಯ ಆಯ್ತು, ಯೇಸು ಕ್ರಿಸ್ತರು ಸತ್ತೋಗ್ಬಿಟ್ರು, ಇನ್ನೆಲ್ಲಿಂದ ಬರ್ತಾರಪ್ಪ, ನಮ್ ನಮ್ ಕೆಲಸ ನಾವು ಮಾಡ್ಕೊಂಡಿರೋಣ ಅಂತ ಹೇಳಿ ಶಿಷ್ಯರೆಲ್ಲರೂ ಏನ್ ಮಾಡ್ತಾರೆ, ಮೀನು ಹಿಡಿಯೋದಕ್ಕೆ ಹೋಗ್ತಾರೆ. ದೇವರ ವಾಕ್ಯ ಹೇಳುತ್ತೆ, ಮೀನು ಹಿಡಿಯಕ್ಕೆ ಹೋಗ್ತಾರೆ, ಬಲೆಗಳನ್ನ ಸರಿಪಡಿಸ್ಕೊಂಡು. ಇನ್ನು ನಮಗೆ ಊಟ ಕೊಡೋರು ಯಾರೂ ಇಲ್ಲ. ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ರು, ರೊಟ್ಟಿಯನ್ನ ಮಾಡಿ ನಮಗೆ ಉಣಬಡಿಸ್ತಾ ಇದ್ರು, ಯಾರೂ ಇಲ್ಲ ಅಂತೇಳಿ ಶಿಷ್ಯರೆಲ್ಲ ಹೊರಟೋಗ್ತಾರೆ. ಆದರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಧೀಮಂತೆಯಾಗಿ ಒಬ್ಬ ವ್ಯಕ್ತಿ ಧೀಮಂತೆಯಾಗಿ ಶಕ್ತಿಶಾಲಿಯಾಗಿ ಆ ಬೆಳಗಿನ ನಸುಕಿನಲ್ಲಿ, ದೇವರ ವಾಕ್ಯ ಹೇಳುತ್ತದೆ, ಬೆಳಗಿನ ನಸುಕಿನ ನಸುಕಿನಲ್ಲಿ ಆಕೆ ಎದ್ದು ಯೇಸುಸ್ವಾಮಿಯ ಪಾರ್ಥಿವ ಶರೀರಕ್ಕೆ ತೈಲವನ್ನ ಹಚ್ಚಲು ಹೋಗ್ತಾಳೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಯಹೂದ್ಯರಲ್ಲಿ ಒಂದು ನಂಬಿಕೆ ಇರುತ್ತದೆ. ಆ ಯಹೂದ್ಯರ ನಂಬಿಕೆಯ ಪ್ರಕಾರ ಒಬ್ಬ ವ್ಯಕ್ತಿ ಇದಾನಲ್ಲ, ಅವನು ಕೊಟಕ್ ಅಂದಿದ ತಕ್ಷಣ, ಅಂದ್ರೆ ಸತ್ತು ಹೋಗಿದ ತಕ್ಷಣ ಸಾವು ಬರೋದಿಲ್ಲ, ಆತ ಸುಮಾರು ಮೂರು ದಿನಗಳ ಕಾಲ ಜೀವಿಸ್ತಾನೆ ಅಂತ ಹೇಳಿ, ಮೂರು ದಿನಗಳ ಕಾಲ ಜೀವಿಸ್ತಾನೆ ಅಂತ ಹೇಳಿ, ಮೂರನೇ ದಿನ ಅವನು ಸತ್ತಿದಾನಂತ ಆದ್ರೆ ಮಾತ್ರ ಅದು. ಅದಕ್ಕೆ ಅವರು ಆ ತೈಲವನ್ನ ತೆಗೆದುಕೊಂಡು ಹೋಗಿ ಪಾರ್ಥಿವ ಶರೀರಕ್ಕೆ ಲೇಪನವನ್ನ ಮಾಡೋದಕ್ಕೆ ಹೋಗ್ತಾರೆ. ಆ ಹೋಗೋ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲೂ ಕೂಡ ನೋಡಿ, ಯೇಸುಕ್ರಿಸ್ತರ ಒಂದು ಯಾತನೆಯ ಸಂದರ್ಭದಲ್ಲಿ ಮರಿಯ ಮಗ್ದಲೇನಮ್ಮನವರು ಅವರ ಜೊತೆಗಿದ್ದಾರೆ. ಪ್ರಭು ಯೇಸು ಕ್ರಿಸ್ತರು ಸಾವನ್ನ ಅನುಭವಿಸ್ತಾ ಇರಬೇಕಾದ್ರೆ ಶಿಲುಬೆಯ ಬುಡದಲ್ಲಿ ನಿಂತು ಅವರಿಗೆ ಧೈರ್ಯವನ್ನ ಹೇಳ್ತಾ ಇದ್ದಾರೆ ಮಾತೆ ಮರಿಯರ ಜೊತೆಗೆ. ಯೇಸು ಕ್ರಿಸ್ತರು ಮೃತರಾಗಿ ಮೂರನೆಯ ದಿನದಲ್ಲೂ ಕೂಡ ಅವರನ್ನ ಹುಡುಕಿಕೊಂಡು ಹೋಗುವಂತಹ ಮೊದಲ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅದು ಮಗ್ದಲದ ಮರಿಯಮ್ಮನವರು. ಅದಕ್ಕೆ ಅವರು ಹೇಳ್ತಾರೆ, she is the first evangelist, ಆಕೆಯೇ ಮೊದಲು ಶುಭ ಸಂದೇಶಕಾರ್ತಿಯೇ ಅಂತ ಹೇಳಿ. ಅದಕ್ಕೆ ಇವತ್ತಿನ ಪೂಜೆಯಲ್ಲಿ ಒಂದು ಮಾತು ಬರುತ್ತದೆ, ನೀನು ಪ್ರೇಷಿತಿಗೆ ಪ್ರೇಷಿತರಿಗೆ ಪ್ರೇಷಿತಳಾಗಿದ್ದೀಯಾ, you are the apostles to the apostles ಅಂತೇಳಿ. ಇಂತಹ ಒಂದು ಶೀರ್ಷಿಕೆ ಬೇರೆ ಯಾರಿಗೂ ಕೂಡ ಸಿಗೋದಿಲ್ಲ. ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾಲ್ಕು ಶುಭ ಸಂದೇಶ ಏನಿದೆಯಲ್ಲ, ಮತ್ತಾಯ, ಮಾರ್ಕ, ಲೂಕ ಮತ್ತು ಯೋವಾನ್ನ, ನಾಲ್ಕು ಶುಭ ಸಂದೇಶದಲ್ಲಿಯೂ ಮೇರಿ ಮಾತೆಯನ್ನ ಬಿಟ್ಟರೆ ಹೆಸರು ಯಾರ್ದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಒಬ್ಬ ವ್ಯಕ್ತಿದು ಮಾತ್ರ ಪ್ರಿಯರೇ, ಒಬ್ಬ ಮಹಿಳೆಯದು ಮಾತ್ರ. ಆ ಮಹಿಳೆ ಯಾರು ಅಂತ ಹೇಳಿದ್ರೆ ಸಂತ ಮರಿಯ ಮಗ್ದಲಮ್ಮನವರು.
ಅದಕ್ಕೆ ಧರ್ಮಸಭೆ ಇಷ್ಟೊಂದು ಆಡಂಬರದಿಂದ ಅವರ ಹಬ್ಬವನ್ನ ಆಚರಣೆ ಮಾಡ್ತದೆ. ಆನಂತರ ಅಲ್ಲಿ ನೋಡಿದಾಗ ಅಲ್ಲಿ ಕಾಣಿಸೋದಿಲ್ಲ ಆಕೆ. ಯೇಸು ಸ್ವಾಮಿ ಏನಾಗಿರ್ಬೇಕು, ಶರೀರ ಎಲ್ಲೂ ಹೊರಟೋಗಿರ್ಬೇಕು, ಅವ್ರು ಹೋಗೋದಿಲ್ಲ ನೋಡೋದಿಕ್ಕೆ. ಓಡ್ ಹೋಗಿ ಶಿಷ್ಯರಿಗೆ ಹೇಳ್ತಾರೆ, ಶಿಷ್ಯರಿಗೆ ಹೇಳ್ತಾರೆ, ನೋಡಿ ಈ ತರ ಯಾರೋ ಸ್ವಾಮಿಯ ಶರೀರವನ್ನ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ, ಏನ್ ಮಾಡೋದು ಅಂತೇಳಿ ಹೆದರಿಕೆಯಿಂದ. ಯಾಕಂದ್ರೆ ನಮ್ಮಲ್ಲೊಂದು ಮಾತಿದೆ, ಹೆಣ್ಣು ಮಕ್ಕಳು ಏನಾದ್ರೂ ಹೇಳಿದ್ರೆ ಅದನ್ನ ನಾವು ನಂಬಾರ್ದು, ಹೌದಲ್ವಾ? ನಂಬಕೂಡ್ದು, ಯಾಕಂದ್ರೆ ಅವ್ರ ಬಾಯಿ ಇದೆಯಲ್ಲ ಅಂತ ಅಂತ ಒಂದು ಪ್ರತೀತಿ. ಅದಕ್ಕೆ ಈ ಇಬ್ರು ಗಂಡಸ್ರಲ್ವಾ, ಯಾರು, ಯೋಹಾನ ಮತ್ತು ಪೇತ್ರ, ಇಬ್ಬರು ಕೂಡ ಅಯ್ಯೋ ಏನಾಗ್ಬಿಟ್ಟಿದೆ, ಪಾರ್ಥಿವ ಶರೀರ ಎಲ್ಲಿ ಹೋಯ್ತು ಅಂತ ನೋಡೋದಕ್ಕೆ ಪ್ರತ್ಯಕ್ಷವಾಗಿ ಅದನ್ನ ಕಾಣೋದಕ್ಕೆ ಓಡ್ತಾರೆ. ಪೇತ್ರನಿಗೆ ವಯಸ್ಸಾಗ್ಬಿಟ್ಟಿದೆ. ಪೇತ್ರನಿಗೆ ವಯಸ್ಸಾಗಿರೋದ್ರಿಂದ ಆತ ಸ್ವಲ್ಪ ನಿಧಾನವಾಗಿ ಸುಸ್ತಾಗಿ ನಡ್ಕೊಂಡು ಹೋಗ್ತಾ ಇರ್ಬೇಕಂತ ಕಾಣುತ್ತೆ. ಏನ್ ಡಯಾಬಿಟಿಸ್ ಇತ್ತೋ ಇಲ್ಲ ಬೇರೆ ಏನಾದ್ರೂ ಪ್ರೆಷರ್ ಇತ್ತೋ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಅವಾಗ ಇನ್ನೂ ಇನ್ಸ್ಟ್ರೂಮೆಂಟ್ ಬಂದಿರ್ಲಿಲ್ಲ ಕಂಡುಹಿಡಿಯೋದಕ್ಕೆ. ಆದ್ರೂ ಕೂಡ ಈ ಪೇತ್ರ ಹೋಗ್ತಾನೆ. ಅದಕ್ಕಿಂತ ಮುಂಚೆ ಇವರೆಲ್ಲರಲ್ಲೂ ಯೌವನಸ್ಥನಾಗಿರುವಂತ ಯೋವಾನನು ಓಡಿ ಹೋಗಿ ಒಳಗಡೆ ದ್ವಾರ ಬಾಗಿಲ ಬಳಿಯಲ್ಲಿ ನಿಂತ್ಕೊಳ್ತಾನೆ. ಅದು ಬಹಳ ಮುಖ್ಯ ಪ್ರಿಯರ. ಯಾಕೆ ದ್ವಾರ ಬಾಗಿಲ ಬಳಿಯಲ್ಲಿ ಯೋವಾನ ನಿಲ್ತಾನೆ ಅಂತ ನೀವು ಕೇಳ್ಬೋದು. ಯಾಕಂತ ಹೇಳಿದ್ರೆ ಯೋವಾನ ಒಳಗಡೆ ಹೋಗಿ ನೋಡ್ಬೋದಾಗಿತ್ತು. ಆದರೆ ಪ್ರಥಮ ವಿಶ್ವಗುರು ಅತಿ ದೊಡ್ಡ ಪ್ರೇಷಿತ ಪೇತ್ರ ಬರುವವರಿಗೆ ಕಾಯ್ದು ಪೇತ್ರ ಹೋಗಿ ನೋಡ್ಲಿ ಅಂತ ಕಾಯ್ತಾನೆ. ಆಮೇಲೆ ಪೇತ್ರ ಹೋಗಿ ನೋಡಿದ ನಂತರ ಎಲ್ಲ ಹೇಳ್ತಾರೆ, ಹೌದು ಯೇಸು ಸ್ವಾಮಿ ಇಲ್ಲಿಲ್ಲ ಅಂತ. ಸರಿ, ಅದಾದ ನಂತರ ಇವತ್ತಿನ ಶುಭ ಸಂದೇಶಕ್ಕೆ ನಾವು ಬಂದ್ರೆ, ಆ ಶುಭ ಸಂದೇಶದಲ್ಲಿ ಆಗುವಂತ ಮಾತನ್ನ ನೋಡಿ, ಆ ಚಿತ್ರಣವನ್ನ ನೋಡಿ, ಅಯ್ಯೋ ಯಾರೋ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ ನನ್ನ ಪ್ರೀತಿಯ ಯೇಸುವನ್ನ ಯಾರೋ ತೆಗೆದುಕೊಂಡು ಹೋಗಿದ್ದಾರೆ, ಯಾರಾದರೂ ಅವರನ್ನ ಹುಡುಕಿ ಕೊಡಿರಿ ಅಂತ ಹೇಳಿ. ಇವತ್ತು ಯಾರಾದ್ರೂ ಕಳೆದು ಹೋದ್ರೆ ವಾಟ್ಸಪ್ ಇದೆ, ಇವತ್ತು ಯಾರಾದ್ರೂ ಕಳೆದು ಹೋದ್ರೆ ಪ್ರೆಸ್ ಇದೆ, ಇವತ್ತು ಯಾರಾದ್ರೂ ಕಳೆದು ಹೋದ್ರೆ ನ್ಯೂಸ್ ಪೇಪರ್ ಇದೆ, ಅಲ್ಲಿ ಹಾಕ್ಬಿಡ್ತೇವೆ, ದಯವಿಟ್ಟು ಇವರನ್ನ ಹುಡುಕಿ ಕೊಡಿ, ಸೂಕ್ತವಾದ ಬಹುಮಾನವನ್ನ ನಿಮಗೆ ಕೊಡಲಾಗುತ್ತದೆ ಅಂತೇಳಿ ಅಲ್ಲಲ್ಲಿ ಪೋಸ್ಟರ್ ಅನ್ನ ಹಾಕ್ತೇವೆ, ಕಳಿಸ್ಕೊಡ್ತೇವೆ. ಆದ್ರೆ ಅವಾಗ ಆ ರೀತಿ ಮಾಡೋದಕ್ಕಾಗಲ್ವಲ್ಲ, ಇರುವಂತವರ ಬಳಿಯಲ್ಲಿ ಅದನ್ನ ಕೇಳಬೇಕು. ಆಗ ಅಲ್ಲೊಬ್ಬ ವ್ಯಕ್ತಿಯನ್ನ ಮರಿಯ ಮಗ್ದಲೇನಮ್ಮ ನೋಡ್ತಾರೆ. ನೋಡಿದಾಗ ಅವರಿಗೆ ಅನ್ಸುತ್ತೆ ಅನ್ಸುತ್ತೆ ಓಹೋ ಈ ತೋಟಗಾರನಿಗೆ ಏನಾದ್ರೂ ಗೊತ್ತಿರ್ಬೇಕು. ಯಾಕಂದ್ರೆ ಆತನನ್ನು ಹೊತ್ಕೊಂಡು ಹೋಗೋದಕ್ಕೆ ಒಬ್ಬರ ಕೈಯಲ್ಲಿ ಸಾಧ್ಯವಿಲ್ಲ, ಯಾರೋ ನಾಲ್ಕು ಜನ ಬಂದು ತಗೊಂಡು ಹೋಗ್ಬಿಟ್ಟಿದ್ದಾರೆ ಸ್ವಾಮಿಯನ್ನ ಅಂತ ಹೇಳಿ ಆತನ ಬಳಿಯಲ್ಲಿ ಹೋಗಿ ಕೇಳ್ತಾರೆ, ನಿಮಗೇನಾದ್ರೂ ಗೊತ್ತಿದೆಯೇ ನನ್ನ ಪ್ರಭುವಿನ ಬಗ್ಗೆ ನಿಮಗೇನಾದರೂ ಗೊತ್ತಿದೆಯೇ ಅಂತೇಳಿ. ಇವತ್ತು ನಾವು ಕೂಡ ಅದೇ ಪ್ರಶ್ನೆಯನ್ನ ಕೇಳಬೇಕು. ಈ ದೇವಾಲಯಕ್ಕೆ ನಾವು ಬಂದಿದ್ದೇವೆ, ನನ್ನ ಪ್ರಭುವಿನ ಬಗ್ಗೆ ನಿಮಗೇನಾದರೂ ಗೊತ್ತಿದೆಯೇ?
ಅಂತ ಕೇಳಿದಾಗ, ಯಾರನ್ನ ನೀನು ಹುಡುಕ್ತಾ ಇದೀಯಾ? ಯಾರನ್ನ ನೀನು ಹುಡುಕ್ತಾ ಇದ್ದೀಯಾ? ಯಾಕೆ ಸತ್ತವರ ಮಧ್ಯೆ ಜೀವಿಸುವವರನ್ನ ಹುಡುಕ್ತಾ ಇದೀಯಾ? ಯಾಕಂದ್ರೆ ನಮ್ಮ ದೇವರು ಜೀವಂತ ದೇವರು. ಅಲ್ಲಿವರೆಗೂ ಪಾಪ ಮರಿಯ ಮಗ್ದಲೇನಮ್ಮನವರ ತಲೆ ಒಳಗಡೆ ಏನು ಆಲೋಚನೆ ಬರೋದೇ ಇಲ್ಲ. ಎಮ್ಮಾವಸಿನ ಶಿಷ್ಯರ ರೀತಿಯಲ್ಲಿ ಮಾತಾಡ್ಕೊಂಡು ಕಡಲೆಕಾಯಿ ತಿನ್ಕೊಂಡು ಹೋಗ್ತಾ ಇದ್ದಿರ್ಬೇಕಂತ ಕಾಣುತ್ತೆ ದಾರಿ ಮೇಲೆ. ರೊಟ್ಟಿ ಮುರಿದಾಗ ಅವ್ರು ಹೆಂಗ್ ಕಂಡುಹಿಡಿದ್ರು ಆ ರೀತಿಯಲ್ಲಿ ಮರಿಯ ಮಗ್ದಲೇನಮ್ಮನವರು ಯೇಸುವಿನ ಬಾಯಿಂದ ಬಂದಂತ ಮಾತು, ಆ ಹೆಸರು ಮರಿಯಾ ಎಂದ ತಕ್ಷಣ ಆಕೆ ಬಾಯಲ್ಲಿ ಬರುವಂತಹ ಮಾತು ರಬೋನಿ, ಗುರುವೇ. ಮರಿಯಾ ಎಂದ ತಕ್ಷಣ ಆಕೆಯ ಬಾಯಲ್ಲಿ ಬರುವಂತಹ ಮಾತು ಗುರುವೇ. ಮುಗೀತಲ್ಲ. ಇನ್ನು ಆಮೇಲೆ ಎಲ್ಲ ಗೊತ್ತಿರೋ ನಮಗೆ ಘಟನೆ ಏನೇನಾಗ್ಬೇಕು ಅಂತ ಯೇಸು ಸ್ವಾಮಿ ಹೇಳಿದ್ರು. ಆ ಕರೆ ನೋಡಿ, ಆ ಕರೆ, ಆ ಹೆಸರಿನ ಕರೆ ಏನಿದೆಯಲ್ಲ ಅದು ಬಂದ ತಕ್ಷಣ ವ್ಯಕ್ತಿಯಲ್ಲಿ ಬದಲಾವಣೆ ಆಗ್ತದೆ. ಡೊಲರೆಸ್ ಹಾರ್ಟ್ನ ಕಥೆಯನ್ನ ನಾನು ಹೇಳಿದೆ. ಜಾನ್ ಇಪ್ಪತ್ಮೂರು ಹೇಳಿದ್ರು, ತೂ ಸೈ ಕ್ಯಾರ, ನೀನು ಸಂತ ಕ್ಲಾರಮ್ಮ ಆಗ್ತೀಯ ಅಂತ ಹೇಳಿದಾಗ ಅವರಲ್ಲಿ ಬದಲಾವಣೆ ಬಂತು. ಅವರು ಎಲ್ಲವನ್ನ ಬಿಟ್ಟು ತ್ಯಜಿಸಿ ಕಾನ್ವೆಂಟ್ ಅನ್ನ ಸೇರಿದ್ರು. ಮರಿಯಳು ಕೂಡ ಹಾಗೆ, ಮಗ್ದಲದ ಮರಿಯಳು ಕೂಡ ಹಾಗೆಯೇ. ಮರಿಯಾ ಎಂದ ತಕ್ಷಣ ಗುರುವೇ ಎಂದು ಆಕೆ ಶುಭ ಸಂದೇಶ ಪ್ರಸಾರವನ್ನ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲಿಯ ಮರಿಯ ಮಗ್ದಲೇನಮ್ಮಳವರು, ಎಲ್ಲಿಯ ಏಳು ದೆವ್ವಗಳಿಂದ ತುಂಬಿದಂತ ವ್ಯಕ್ತಿ, ಎಲ್ಲಿ ಅನಾಚಾರದಲ್ಲಿ ನಿರತರಾಗಿದಂತಹ ಮಹಿಳೆ, ಅವೆಲ್ಲವನ್ನ ತ್ಯಜಿಸಿ ಪ್ರಭು ಸ್ಪರ್ಶಿಸಿದ ತಕ್ಷಣ, ಪ್ರಭು ಸ್ಪರ್ಶಿಸಿದ ತಕ್ಷಣ ಆದಂತಹ ಬದಲಾವಣೆ ನಿಮ್ಮಲ್ಲೂ ಆಗಬೇಕು, ನನ್ನಲ್ಲೂ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಅನೇಕ ಪುಣ್ಯಕ್ಷೇತ್ರಗಳಿಗೆ ಹೋಗ್ತೇವೆ, ವಿವಿಧ ಸ್ಥಳಗಳಲ್ಲಿ ಹೋಗಿ ಪ್ರಾರ್ಥನೆಯನ್ನ ಮಾಡ್ತೇವೆ. ನಮ್ಮ ಜೀವನದಲ್ಲಿ ಬದಲಾವಣೆ ಆಗದಿದ್ದರೆ, ನಮ್ಮ ಜೀವನದಲ್ಲಿ ಒಂದು ಮಾರ್ಪಾಡು ಆಗದಿದ್ದರೆ, ನಾವು ನಮ್ಮ ಪಾಪಗಳಿಗೆ ಕ್ಷಮೆಯನ್ನ ನೀಡಿ ಒಂದಿಷ್ಟು ಪ್ರೀತಿಯನ್ನ, ಕಿಂಚಿತ್ತು ಪ್ರೀತಿಯನ್ನ ಇತ್ತುಕೊಳ್ಳದಿದ್ದರೆ ಯಾವ ಪ್ರಯೋಜನವೂ ಆಗೋದಿಲ್ಲ. ಆ ದಯೆಯನ್ನ, ಆ ಕರುಣೆಯನ್ನ ತೋರಿಸುವಂತಹ ಒಂದು ಸೌಭಾಗ್ಯ ನಮಗೆ ಸಂತ ಮರಿಯ ಮಗ್ದಲೇನಮ್ಮನಿಂದ ದೊರೆಯುತ್ತಾ ಇದೆ. ಇವತ್ತು ಆಲೋಚನೆಯನ್ನ ಮಾಡೋಣ. ಹೇಳ್ತಾ ಇದ್ರು ಈ ಸ್ಥಳದಲ್ಲಿ ದೆವ್ವಗಳನ್ನ ಬಿಡಿಸುವಂಥದ್ದು ಅಂತ. ಆ ದೆವ್ವಗಳನ್ನ ಬಿಡಿಸುವಂತ ಒಂದು ಕಾರ್ಯ ಇರಬಹುದು. ನಮ್ಮಲ್ಲೂ ಕೂಡ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕುಟ್ಟಿ ಚೈತಾನ್ಗಳಿದಾವೆ. ಇದಾವ ಇಲ್ಲ ನೋಡ್ರಿ, ಎಲ್ಲರಲ್ಲೂ ಇರುತ್ತದು. ಗುರುಗಳಲ್ಲಿ ಸ್ವಲ್ಪ ದೊಡ್ಡದಿರ್ಬೋದು, ಸಿಸ್ಟ್ರಲ್ಲಿ ಇನ್ನೊಂದು ಸ್ವಲ್ಪ ಕಡಿಮೆ ಇರ್ಬೋದು, ಜನರಲ್ಲಿ ಇಷ್ಟಿರ್ಬೋದು. ಒಟ್ಟಿನಲ್ಲಿ ಎಲ್ಲರಲ್ಲೂ ಒಂದಿಷ್ಟು ಪ್ರಮಾಣದ ಸೈತಾನ ಅವಾಗವಾಗ ಅವಾಗವಾಗ ಡ್ಯಾನ್ಸ್ ಆಡ್ತಾ ಇರ್ತಾನೆ.
ಅವೆಲ್ಲವನ್ನ ನಾವು ಇವತ್ತು ಇಲ್ಲಿ ಬಿಟ್ಟು ಹೋಗ್ಬೇಕು, ಬಿಟ್ಟು ಹೋಗ್ಬೇಕು. ಬಿಟ್ಟು ಹೋಗಿ ಮುಂದಿನ ವರ್ಷ ನಾವು ವಾಪಸ್ ಬರ್ಬೇಕಾದ್ರೆ, ಈ ಸ್ಥಳಕ್ಕೆ ಬರ್ಬೇಕಾದ್ರೆ ಹೇಳ್ಬೇಕು, ಮರಿಯ ಮಗ್ದಲೇನಮ್ಮನವರೇ, ನಿನ್ನ ಪ್ರಾರ್ಥನೆಯ ಬಲದಿಂದ ನನ್ನ ಕುಟುಂಬಕ್ಕೆ ಶಕ್ತಿ ತುಂಬಿದೆ, ನಿನ್ನ ಪ್ರಾರ್ಥನೆಯ ಬಲದಿಂದ ನನಗೆ ಆರೋಗ್ಯ ಲಭಿಸಿದೆ, ನಿನ್ನ ಪ್ರಾರ್ಥನೆಯ ಬಲದಿಂದ ದೇವಾಲಯಕ್ಕೆ ಹೋಗದೇ ಇರುವಂತ ನನ್ನ ಮಗ, ನನ್ನ ಮಗಳು ದೇವಾಲಯಕ್ಕೆ ಹಿಂತಿರುಗಿ ಬರ್ತಾ ಇದ್ದಾರೆ, ನಿನ್ನ ಪ್ರಾರ್ಥನೆಯ ಬಲದಿಂದ ನಮಗೆ ಶಕ್ತಿ ಸಾಮರ್ಥ್ಯ ದೊರೆತಿದೆ ಅಂತ ಹೇಳಿ ಇವತ್ತೊಂದು ಕಣ್ಣೀರಿನ ಪ್ರಾರ್ಥನೆಯನ್ನ ಮಾಡಿ ನಾವೆಲ್ಲರೂ ಕೂಡ ಹೋಗೋಣ ಪ್ರಿಯರೇ. ನೋಡಿ ಎಂತಹ ಒಂದು ಬದಲಾವಣೆ ದೊರೆಯುತ್ತದೆ ಅಂತ ಹೇಳಿ ದೇವರು ಮರಿಯ ಮಗ್ದಲೇನರ ಬಾಳಿನಲ್ಲಿ ಬೆಳಕನ್ನ ಚೆಲ್ಲಿದರು. ಅದೇ ಪ್ರಭು ಯೇಸು ಕ್ರಿಸ್ತರು ನಿಮ್ಮ ಜೀವನದಲ್ಲೂ ನನ್ನ ಜೀವನದಲ್ಲೂ ಬೆಳಕನ್ನ ಇವತ್ತು ಚೆಲ್ಲುತ್ತಾರೆ. ಯಾಕೆಂದರೆ ನಮ್ಮನ್ನ ಕರೆದಿರುವ ದೇವರು ಎಂದೆಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ. ಆಮೆನ್.